ಹಾಯ್, ನಮಸ್ಕಾರ, welcome to Tulaja cooking channel. ಇವತ್ತು ಮಕ್ಕಳಿಗೆ ಲಂಚ್ ಬಾಕ್ಸಿಗಾಗಲಿ, ಬೆಳಗಿನ ಬ್ರೇಕ್ಫಾಸ್ಟ್ ಆಗಲಿ, ಅಥವಾ ರಾತ್ರಿ ಊಟಕ್ಕೆ, ಮಧ್ಯಾಹ್ನ ಊಟಕ್ಕೆ, ನಿಮ್ಮ ಮನೆಯವರಿಗೆ ಯಾರಿಗಾದರೂ ಬಾಕ್ಸಿಗೆ ಹಾಕಿ ಕೊಡಬೇಕಂದ್ರೆ ಆರಾಮಾಗಿ ಇದನ್ನು ಮಾಡಿ ನೀವು ಹಾಕಿ ಕೊಡ್ಬೋದು. ದಿಢೀರಾಗಿ ನೀವು ಒಂದೆರಡು ನಿಮಿಷದಲ್ಲೇ ಮಾಡ್ಕೋಬೋದು. ಅಥವಾ ನೈಟ್ ಏನಾದರೂ ಗೋಧಿ ಹಿಟ್ಟು ಕಲಸಿ ಉಳಿದಿರೋದಿತ್ತು, ಚಪಾತಿ ಮಾಡೋದು ಸಾಕು ಅಂತ ಅನಿಸಿ ಎತ್ತಿಟ್ಟಿದ್ರೆ ಇದನ್ನು ದಿಢೀರಾಗಿ ನೀವು ಬೆಳಗ್ಗೆ ಮಾಡ್ಕೋಬೋದು. ತುಂಬಾ ಈಸಿಯಾಗಿ, ತುಂಬಾ ಸುಲಭವಾಗಿ ಮಾಡುವಂಥದ್ದು. ನಾನಿಲ್ಲಿ ದೊಡ್ಡದಾಗಿರುವಂಥ ಎರಡು ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೀನಿ. ಅದು ಈರುಳ್ಳಿ ತುಂಬ ಸಣ್ಣಕ್ಕಾಗಿ ತೆಳುವಾಗಿ ಕಟ್ ಮಾಡ್ಕೋಬೇಕು. ಈ ರೀತಿ ತೆಳುವಾಗಿ ಕಟ್ ಮಾಡಿಕೊಂಡು ಕೈಯಿಂದ ಫುಲ್ ಬಿಡಿ ಬಿಡಿ ಆಗೋವರೆಗೂ ಅದನ್ನು ನೀಟಾಗಿ ಕಲಿಸ್ಕೋಬೇಕು. ಆಮೇಲೆ ಇದಕ್ಕೆ ಗರಂ ಮಸಾಲ ಒಂದು ಅರ್ಧ ಸ್ಪೂನಷ್ಟು, ಒಂದು ಸ್ಪೂನಷ್ಟು ಅಚ್ಕಾರದ ಪುಡಿ, ಒಂದು ಸ್ಪೂನಷ್ಟು ಜೀರಿಗೆನ ಅಂಗೈಯಲ್ಲಿ ತಿಕ್ಕಿ ಹಾಕ್ಕೊಳ್ಳಿ. ಆಮೇಲೆ ಒಂದು ಎರಡು ಸ್ಪೂನಷ್ಟು ಇಲ್ಲಿ ನಾನು ಎಳ್ಳನ್ನು ಹಾಕ್ತಾಯಿದ್ದೀನಿ. ಮೇಯ್ನ್ ಇದಕ್ಕೆ ಟೇಸ್ಟ್ ಕೊಡೋದೇ ಎಳ್ಳು. ಆಮೇಲೆ ಸ್ವಲ್ಪ ಗರಂ ಮಸಾಲಾನ ಹಾಕ್ಕೋತಾ ಇದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದಿಷ್ಟು ಕೊತ್ತಂಬರಿನ ಹಾಕ್ಕೋತಾ ಇದ್ದೀನಿ. ಇದನ್ನೆಲ್ಲ ಹಾಕ್ಕೊಂಡಾದಮೇಲೆ ನೀಟಾಗಿ ಒಂದು ಸತಿ ಅದನ್ನು ಕಲಿಸ್ಕೋಬೇಕು. ಚೆನ್ನಾಗಿ ಅದು ಮಿಕ್ಸ್ ಆಗಬೇಕು. ಕೊತ್ತಂಬರಿ, ಅಚ್ಕಾರದ ಪುಡಿ, ಅರ್ಶಿನ ಗರಂ ಮಸಾಲ, ಉಪ್ಪು, ಖಾರ ಎಲ್ಲ ನೀಟಾಗಿ ಅದನ್ನು ಒಂದು ಸ್ಟಫಿಂಗ್ ರೀತಿಯಲ್ಲಿ ನಾವು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ರೆಡಿ ಮಾಡ್ಕೋಬೇಕು. ಹಾಗೆ ಈರುಳ್ಳಿ ಕೂಡ ಫುಲ್ ಬಿಡಿ ಬಿಡಿ ಆಗಬೇಕು. ಇವಾಗ ನೋಡಿ, ಈ ರೀತಿ ಇದನ್ನು ಕಲಿಸ್ಕೊಂಡಿದ್ದೀನಿ. ಇದು ಕರೆಕ್ಟಾಗಿ ರೆಡಿ ಆಯಿತು. ಇವಾಗ ನಾನು ಆಲ್ರೆಡಿ ಗೋಧಿ ಹಿಟ್ಟನ್ನು ಕಲಸಿ ಇಟ್ಟಿದ್ದೀನಿ. ತುಂಬ ಸಾಫ್ಟಾಗಿದೆ. ಒನ್ ಅವರ್ ಮೇಲೆ ಆಯಿತು ನಾನು ಕಲಸಿಟ್ಟು. ತುಂಬ ಸಾಫ್ಟಾಗಿ ಹಿಟ್ಟು ರೆಡಿಯಾಗಿದೆ. ಸ್ವಲ್ಪ ಎಣ್ಣೆ ಹಚ್ಚಿ ಅದನ್ನು ಮಿದ್ಕೋತಾ ಇದ್ದೀನಿ. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ಹಿಟ್ಟು, ಬೆಣ್ಣೆ ಬೆಣ್ಣೆ ಥರ ಆಗಿದೆ. ಈ ರೀತಿ ಕಲಸಿ ಇಟ್ಕೊಳ್ಳೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಫ್ರಿಜ್ಜಲ್ಲಿ ಇಡೋದ್ರಿಂದ ಹಿಟ್ಟು ತುಂಬ ಗಟ್ಟಿ ಬರುತ್ತೆ. ಆಚೆ ಕಡೆ ಇಟ್ಕೊಂಡ್ರೆ ಈ ರೀತಿ ಸಾಫ್ಟಾಗಿ ಚೆನ್ನಾಗಿರುತ್ತೆ. ಇಲ್ಲಿ ನಾನು ಸ್ವಲ್ಪ ದೊಡ್ಡದು ಚಪಾತಿ ಮಾಡ್ಕೊಳ್ಳೋಕ್ಕೋಸ್ಕರ ಏನು ಮಾಡ್ತಾಯಿದ್ದೀನಿ, ಹಿಟ್ಟು ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ. ನಿಮಗೆ ಇಷ್ಟು ಹಿಟ್ಟು ಸಾಫ್ಟಾಗಿ ತೆಳುವಾಗಿರೋದು ಬರಲ್ಲ ಅಂದರೆ ಸ್ವಲ್ಪ ಗಟ್ಟಿ ಕೂಡ ನೀವು ನಾದ್ಕೋಬೋದು ಹಿಟ್ಟು. ಇವಾಗ ನನಗೆ ಇದು ಕರೆಕ್ಟಾಗಿದೆ. ಅದೇ ರೀತಿ ನಾವು ಒಂದು ನಾಲ್ಕು ಐದು ಉಳ್ಳಿನ ಮಾಡಿ ಇಟ್ಕೋತೀನಿ. ಈ ರೀತಿ ಉಂಡೆಗಳನ್ನ ಮಾಡಿಟ್ಕೊಂಡು ಬೇಗ ಬೇಗ ನಾವು ಮಾಡ್ಕೋಬೋದು. ನಾಲ್ಕು ಉಂಡೆ ಮಾಡಿ ಇಟ್ಕೊಂಡಿದ್ದೀನಿ. ನಾಲ್ಕು ಉಂಡೆಯಲ್ಲೇ ನನಗೆ ಎಷ್ಟಾಗುತ್ತೆ ಅಂದರೆ ಎಂಟು ಚಪಾತಿ ಆಗುತ್ತೆ. ಬನ್ನಿ, ಎಂಟು ಪರೋಟ ಆಗುತ್ತೆ. ಯಾವ ರೀತಿ ಮಾಡೋದಂತ ತೋರಿಸ್ತೀನಿ. ಇವಾಗ ಮಾಡ್ಕೊಂಡು ಇಟ್ಕೊಂಡಿರುವಂಥ ನೋಡಿ, ಆ ಉಂಡೆಗೆ ಸ್ವಲ್ಪ ಹಿಟ್ಟನ್ನು ಈ ರೀತಿ ಹಚ್ಕೊಂಡ್ಬಿಟ್ಟು ಇದನ್ನು ನಾವು ಚಪಾತಿ ಥರ ದೊಡ್ಡದಾಗಿ ಲಟ್ಟಿಸ್ಕೋಬೇಕು. ಇದಕ್ಕೇನು ಮಡ್ಚೋದು, ಎಣ್ಣೆ ಹಚ್ಚೋದು ಏನು ಬೇಡ. ಆರಾಮಾಗಿ ಚಪಾತಿ ಥರ ದೊಡ್ಡದಾಗಿ ಮಾಡಿಕೊಂಡ್ರೆ ಸಾಕು. ನೋಡಿ, ಇವಾಗ ಲಟ್ಟಿಸ್ತಾ ಇದ್ದೀನಲ್ಲ, ಸ್ವಲ್ಪ ಸ್ವಲ್ಪ ಹಿಟ್ಟು ಹಚ್ಕೊಳ್ಳಿ. ಹಿಟ್ಟು ನಾನು ಸ್ವಲ್ಪ ತೆಳುವಾಗಿ ಮಾಡ್ಕೊಳ್ಳೋದ್ರಿಂದ ಅಂಟ್ಕೊತಾ ಇದೆ, ಅದಕ್ಕೆ ನಾನು ಹಿಟ್ಟು ಹಾಕೋತಾ ಇದ್ದೀನಿ. ನೀವು ಸ್ವಲ್ಪ ಗಟ್ಟಿ ಮಾಡಿಕೊಂಡ್ರೆ ಆರಾಮಾಗಿ ನೀವು ಮಾಡ್ಕೋಬೋದು. ಇವಾಗ ದೊಡ್ಡದಾಗಿ ರೆಡಿಯಾಗಿದೆ ನೋಡಿ. ದೊಡ್ಡದಾಗಿ ಚಪಾತಿನ ಮಾಡಿಕೊಂಡು ಈ ರೀತಿ ನಾವು ಮಾಡಿಟ್ಕೊಂಡಿರುವಂಥ ಈರುಳ್ಳಿ ಸ್ಟಫಿಂಗ್ನ ಅದ್ರ ಮೇಲೆ ಹಾಕ್ಕೋಬೇಕು. ಫುಲ್ ಹಾಕ್ಕೊಳ್ಳಿ. ಈ ರೀತಿ ಫುಲ್ಲಾಗಿ ಹಾಕ್ಕೊಳ್ಳೋದ್ರಿಂದ ತುಂಬಾ ಟೇಸ್ಟ್ ಬರುತ್ತೆ. ಇವಾಗ ನೀವು ಕಮ್ಮಿ ಹಾಕ್ಕೊಂಡ್ರೆ ಅಷ್ಟು ರುಚಿಯಾಗಿರಲ್ಲ, ತಿನ್ನೋಕ್ಕೆ ಟೇಸ್ಟ್ ಕೊಡಲ್ಲ. ಹಾಗಾಗಿ ಈ ರೀತಿ ನೀವು ದಪ್ಪವಾಗಿ ಚಪಾತಿ ಫುಲ್ ಅದನ್ನು ಹಾಕಬೇಕು.
ಈ ರೀತಿ ಹಾಕಿದ ಆದಮೇಲೆ ನೀವು ಇದನ್ನು ಈ ರೀತಿಯಲ್ಲಿ ಫೋಲ್ಡ್ನ ಮಾಡ್ಕೋಬೇಕು, ಸುಳ್ಳಿ ಸುತ್ತಬಾರ್ದು. ನೋಡಿ, ಈ ಥರ ಎಲೆ ಥರ ಈ ಥರ ನೀವು ಇದನ್ನು ಸುತ್ಕೋಬೇಕು. ಚಪಾತಿ ತುಂಬ ತೆಳು ಮಾಡಬೇಡಿ, ತುಂಬ ತೆಳುವಾಗಿ ಮಾಡಿಕೊಂಡಾಗ ಅದನ್ನು ಹರಿಯೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಇದನ್ನು ನೀವು ಈ ರೀತಿ ಮಾಡಿಕೊಂಡು ಸುತ್ಕೋಬೋದು. ನೋಡಿ, ಇವಾಗ ಕರೆಕ್ಟಾಗಿ ರೆಡಿಯಾಗಿದೆ. ನಾನು ಸ್ವಲ್ಪ ಹಿಟ್ಟನ್ನು ಹಾಕ್ಕೋತಾ ಇದ್ದೀನಿ. ನಾನು ಅವಾಗ ಹೇಳ್ದಂಗೆ ಸ್ವಲ್ಪ ಸಾಫ್ಟಾಗಿ ಹಿಟ್ಟು ಆಗಿದ್ದರಿಂದ ಅದನ್ನು ಬಂಡೆಗೆ ಅಂಟ್ಕೋತಾ ಇದೆ, ಅದಕ್ಕೋಸ್ಕರ ಸ್ವಲ್ಪ ಹಿಟ್ಟಾಕಿ ಈ ರೀತಿ ಮಾಡ್ಕೋತಾ ಇದ್ದೀನಿ. ಇದನ್ನು ಈ ರೀತಿ ಮಾಡ್ಕೊಂಡಿದ್ದಾದಮೇಲೆ ಒಂದು ಚಾಕು ಸಹಾಯದಿಂದ ಸೆಂಟ್ರಿಗೆ ನಾವು ಇದನ್ನು ಕಟ್ ಮಾಡ್ಕೋಬೇಕು. ಇದರಲ್ಲಿ ಎರಡು ಭಾಗ ಮಾಡಿಕೊಂಡಾಗ ನಮಗೆ ಎರಡು ಪರೋಟನ ಸಿಗುತ್ತೆ. ಎರಡು ಪರೋಟ ರೆಡಿ ಮಾಡ್ಕೋಬೋದು ಆರಾಮಾಗಿ. ಇವಾಗ ಕರೆಕ್ಟಾಗಿ ನೋಡಿ, ಸೆಂಟ್ರಿಗೆ ನಾನು ಕಟ್ ಮಾಡ್ಕೋತಾ ಇದ್ದೀನಿ. ಮೇಲ್ಗಡೆಯಿಂದ ನೀಟಾಗಿ ಅದನ್ನು ಕಟ್ ಮಾಡ್ಕೊಂಬನ್ನಿ. ಅಕಸ್ಮಾತಾಗಿ ಕೆಳಗಡೆ ಏನಾದರೂ ಉಳ್ಕೊಂಡಿದ್ರೆ ನೀವು ಮತ್ತೆ ಇನ್ನೊಂದು ಸತಿ ಈ ರೀತಿ ಆರಾಮಾಗಿ ಒಂದು ಲೈನ್ ಥರ ಎಳ್ಕೊಂಬಂದುಬಿಟ್ರೆ ಅದು ಕರೆಕ್ಟಾಗಿ ರೆಡಿ ಆಗುತ್ತೆ. ಇವಾಗ ನೋಡಿ, ನಾನು ಸೆಂಟ್ರಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನು ನೀವು ಯಾವ ರೀತಿ ಸುತ್ಕೋಬೇಕು ಅಂದರೆ ನೋಡಿ, ಈರುಳ್ಳಿ ಏನು ತುಂಬಿರ್ತೀವಲ್ಲ ಅದನ್ನು ಮೇಲ್ ಮಾಡಿ ಅದನ್ನು ಸುತ್ಕೊಳ್ಳಿ. ಈ ರೀತಿ ಸುತ್ಕೊಳ್ಳೋದ್ರಿಂದ ಈರುಳ್ಳಿ ಆಚೆ ಬರಲ್ಲ, ಲಟ್ಟಿಸ್ಬೇಕಾದ್ರೆ ಆಚೆ ಬರಲ್ಲ, ಕರೆಕ್ಟಾಗಿ ಇರುತ್ತೆ. ಈ ರೀತಿ ಪೂರ್ತಿಯಾಗಿ ನೀವು ರೌಂಡಾಗಿ ಅದನ್ನು ಸುತ್ಕೊಳ್ಳಿ. ಸುತ್ಕೊಂಡು ಇದೇನಿರುತ್ತಲ್ಲ ಹಾಗೆ ಅಲ್ಲೇ ಅಂಟಿಸ್ಬಿಡಿ. ಇವಾಗ ನೋಡಿ, ಈ ರೀತಿ ಸುತ್ಕೊಂಡಾಯಿತು. ಮೇಲೆ ಲಟ್ಟಿಸ್ಬೇಕಾದ್ರೆ ನಮಗೆ ಏನಾಗುತ್ತೆ ಅಂದರೆ ಈರುಳ್ಳಿನ ಮೇಲೆ ಬರಲ್ಲ. ಇದನ್ನು ಕೂಡ ನಾನು ಅದೇ ರೀತಿಯೇ ಸುತ್ಕೋತೀನಿ. ನೋಡಿ, ಅದೇ ರೀತಿಯೇ ಸುತ್ಕೊಂಡಿದ್ದೀನಿ. ಒಂದು ಚಪಾತಿಯಲ್ಲಿ ಎರಡು ಪರೋಟ ಆಗ್ತಾಯಿದೆ ಅಲ್ವಾ? ತುಂಬ ಆರಾಮಾಗಿ ಮಾಡ್ಕೋಬೋದು, ಈಸಿಯಾಗಿ ಮಾಡ್ಕೋಬೋದು. ಹಾಗೆ ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ, ತುಂಬ ಇಷ್ಟಪಟ್ಟು ತಿಂತಾರೆ. ಮಕ್ಕಳು ತರಕಾರಿ ತಿನ್ನಲ್ಲ, ಊಟ ತಿನ್ನಲ್ಲ ಅನ್ನೋ ಟೈಮಲ್ಲಿ ಈ ರೀತಿ ಮಾಡಿಕೊಟ್ರೆ ತಿನ್ನಲ್ಲ ಅನ್ನೋರು ಕೂಡ ತಿಂತಾರೆ. ಈಗ ಇದನ್ನು ನಾವು ಸ್ವಲ್ಪ ಲಟ್ಟಿಸ್ಕೋಬೇಕು. ಆರಾಮಾಗಿ ಸ್ವಲ್ಪ ನಿಧಾನಕ್ಕಾಗಿ ನಾವು ಲಟ್ಟಿಸ್ಕೊಂಡ್ರೆ ಸಾಕು. ನಾನು ಇಲ್ಲಿ ಹಿಟ್ಟು ಹಾಕಿ ಲಟ್ಟಿಸ್ಕೊತಾ ಇದ್ದೀನಿ. ನಿಮಗೆ ಹಿಟ್ಟು ಹಾಕಿ ಲಟ್ಟಿಸೋದು ಇಷ್ಟ ಇಲ್ಲ ಅಂದರೆ ಎಣ್ಣೆ ಕೂಡ ಹಾಕಿ ಲಟ್ಟಿಸ್ಕೋಬೋದು, ಏನೂ ಪ್ರಾಬ್ಲಮ್ ಇಲ್ಲ, ಆರಾಮಾಗೆ ಬರುತ್ತೆ. ನಾನಿಲ್ಲಿ ಎಣ್ಣೆ ಹಾಕೋದು ಬೇಡ ಅಂತ ಅದಕ್ಕೋಸ್ಕರ ಹಿಟ್ಟಲ್ಲೇ ನಾನು ಈ ರೀತಿ ಲಟ್ಟಿಸ್ಕೊತಾ ಇದ್ದೀನಿ. ಅಥವಾ ನೀವು ತುಪ್ಪ ಹಾಕ್ಕೊಂಡು ಲಟ್ಟಿಸ್ಕೊಳ್ಬೋದು ಅಂದರೂ ಅದೂ ಆಗುತ್ತೆ, ಅದು ಕೂಡ ಚೆನ್ನಾಗಿ ಬರುತ್ತೆ. ಇವಾಗ ನಾನು ಸ್ವಲ್ಪ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಅಂಟಬಾರ್ದು ಅಂತ ಹಿಟ್ಟು ಹಾಕಿ ನಾನು ಇದನ್ನು ಈ ರೀತಿ ಲಟ್ಟಿಸ್ಕೊತಾ ಇದ್ದೀನಿ. ಕರೆಕ್ಟಾಗಿ ನಮಗೆ ಒಂದು ಈ ಸೈಜ್ಗೆ ಪರೋಟನ ಲಟ್ಟಿಸ್ಕೊಂಡ್ರೆ ಸಾಕು. ತುಂಬ ತೆಳು ಮಾಡ್ಕೊತೀನಂದರೆ ಅದು ಚೆನ್ನಾಗಿ ಬರೋಲ್ಲ, ಇಷ್ಟಾದರೆ ಸಾಕು. ಇವಾಗ ಹಂಚನ್ನ ಕಾಯೋಕ್ಕಿಟ್ಟಿದ್ದೆ, ಹಂಚು ಕಾದಿದೆ ನೋಡಿ. ಈಗ ನಾನು ಇದಕ್ಕೆ ಎಣ್ಣೆನ ಹಾಕೋತಾ ಇದ್ದೀನಿ. ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಸ್ಪ್ರೆಡ್ ಮಾಡಿ ಈ ರೀತಿ ಹಂಚ ಮೇಲೆ ಅದು ಕರೆಕ್ಟಾಗಿ ಕಾದಿದೆ ಇವಾಗ ತವ. ಅದ್ರ ಮೇಲೆ ನಾನಿಲ್ಲಿ ಮಾಡಿ ಇಟ್ಕೊಂಡಿರುವಂಥ ಪರೋಟಾನ ಹಾಕೋತಾ ಇದ್ದೀನಿ. ಇದನ್ನು ಒಂದು ಎರಡು ನಿಮಿಷ ಬಿಟ್ಟರೆ ಸಾಕು, ಕರೆಕ್ಟಾಗಿ ನಮಗೆ ಬೇಯುತ್ತೆ. ಹಾಗೆ ಅದ್ರ ಮೇಲೆ ಸ್ವಲ್ಪ ಎಣ್ಣೆನೋ ತುಪ್ಪನ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಬೆಣ್ಣೆ ಇದ್ರೆ ಬೆಣ್ಣೆ ಹಾಕ್ಕೊಳ್ಳಿ, ಇನ್ನೂ ರುಚಿಯಾಗಿರುತ್ತೆ.
ಇವಾಗ ನೋಡಿ, ಒಂದು ಸೈಡು ಬೆಂದಿದೆ, ಇನ್ನೊಂದು ಸೈಡು ನಾವು ಮತ್ತೆ ತಿರುಗಿಸ್ಕೊಂಡು ಬೇಯಿಸ್ಕೊತಾ ಇದ್ದೀನಿ. ಇವಾಗ ಮತ್ತೆ ಇನ್ನೊಂದು ಸೈಡು ತಿರುಗಿಸ್ಕೊಂಡು ಈ ರೀತಿ ಸ್ವಲ್ಪ ಸ್ವಲ್ಪ ತಿರುಗಿಸ್ಕೊಂಡು ಬೇಯಿಸ್ಕೊಳ್ಳೋದ್ರಿಂದ ತುಂಬ ಗರಿ ಗರಿಯಾಗಿ ಬರುತ್ತೆ, ಮತ್ತು ಒಳಗಡೆ ಸಾಫ್ಟಾಗಿರುತ್ತೆ, ರುಚಿ ಕೂಡ ಸಖತ್ತಾಗಿ ಬರುತ್ತೆ. ಇವಾಗ ನೋಡಿ, ಕಲರ್ಫುಲ್ಲಾಗಿ ಕರೆಕ್ಟಾಗಿ ಇದು ರೆಡಿಯಾಗಿದೆ. ಇನ್ನೊಂದು ನಾನು ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ಕೂಡ ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ. ಈ ರೀತಿ ಲಟ್ಟಿಸ್ಕೊಳ್ಳಿ, ಅದನ್ನು ಕೂಡ ಹಿಟ್ಟಚ್ಚೆ ಮಾಡ್ಕೋತಾ ಇದ್ದೀನಿ. ಈಗ ಇದನ್ನು ಕೂಡ ನಾನು ತವೆ ಮೇಲೆ ಹಾಕಿ ಎರಡು ಸೈಡು ಬೇಯಿಸ್ಕೊಂಡಿದ್ದೀನಿ. ಇದನ್ನು ಕೂಡ ನಾವೀಗ ತೆಗೆದುಬಿಡೋಣ. ಇದನ್ನು ಎರಡು ಪರೋಟನ ರೆಡಿ ಆಯಿತು. ಅದೇ ರೀತಿ ನಾನು ಎಲ್ಲ ಪರೋಟವನ್ನು ಈಗ ರೆಡಿ ಮಾಡ್ಕೋತೀನಿ. ನೋಡಿ, ಕರೆಕ್ಟಾಗಿ ಸೂಪರಾಗಿ ಪರೋಟನ ರೆಡಿಯಾಗಿದೆ. ನಿಮಗೂ ಕೂಡ ಇದು ತುಂಬಾ ಇಷ್ಟ ಆಗುತ್ತೆ. ಮನೆಯಲ್ಲಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ಬೆಳಗ್ಗೆ ಟೈಮ್ ಇಲ್ಲ ಅನ್ನೋರಿಗೆ ಈ ರೀತಿ ಮಾಡೋದ್ರಿಂದ ನಿಮಗೂ ಕೂಡ ಟೈಮ್ ಸೇವ್ ಆಗುತ್ತೆ, ಹಾಗೆ ತಿನ್ನೋಕೆ ಕೂಡ ತುಂಬ ರುಚಿಯಾಗಿರುತ್ತೆ. ಆರೋಗ್ಯ ಕೂಡ ಇದು ತುಂಬ ಒಳ್ಳೆಯದು. ಗೋಧಿ ಹಿಟ್ಟಲ್ಲಿ ಮತ್ತು ಈರುಳ್ಳಿಯಲ್ಲಿ ಮಾಡಿದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ನಿಮಗೂ ಕೂಡ ಈ ರೆಸಿಪಿ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನಿಮಗೆ ಏನು ಅನ್ನಿಸ್ತು ಅಂತ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ಹೊಸ ರೆಸಿಪಿ ಬೇಕಂದರೆ ಕಮೆಂಟ್ ಮಾಡಿ ತಿಳಿಸಿ. ಓಕೆ ಫ್ರೆಂಡ್ಸ್, ಎಲ್ಲರಿಗೂ ಬೈ, ನಮಸ್ಕಾರ.